Hello ವೀಕ್ಷಕರೇ, ಇವತ್ತು ನಾನು ಮಂತ್ರಾಕ್ಷತೆಯ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡ್ತೀನಿ ಹಾಗೂ ಜೊತೆಗೆ ಮೃತ್ತಿಕೆ ಬಗ್ಗೆನೂ ಕೂಡ ಮಾಹಿತಿನ ಕೊಡ್ತೀನಿ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಮತ್ತು ತುಂಬ ಲೈಕ್ ಅಂತೂ ಯಾರೂ ಮಾಡ್ತಿಲ್ಲ, ಹೊಸದಾಗಿ ಚಾನಲ್ ಓಪನ್ ಮಾಡಿದ್ದೀವಿ, ದಯವಿಟ್ಟು ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಈಗ ನಾವು ಮಠಕ್ಕೆ ಹೋಗ್ತೀವಲ್ವ, ಮಠಕ್ಕೆ ಹೋದಾಗ ತುಂಬ ಜನ ಮಂತ್ರಾಕ್ಷತೆನ ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಕೆಲವರು ಮಂತ್ರಾಕ್ಷತೆನ ಎರಡು ತಲೆ ಮೇಲೆ ಹಾಕ್ಕೊಂಡು, ಬಾಯಿಗೆ ಎರಡು ಕಾಳನ್ನ ಹಾಕ್ಕೊಂಡು, ನೆಕ್ಸ್ಟು ಮನೆಗೆ ಬಂದು ಕೆಲವರು ಮನೆ ಯಾವ ಮೂಲೆ ಆಯಿತೋ ಅಲ್ಲಿ ಒಂದು ಪೇಪರಲ್ಲಿ ಸುತ್ತಿ ಇಟ್ಬಿಡ್ತಾರೆ. ಇನ್ನು ಕೆಲವರು ಹೊರಗಡೆ ಬಂದು ಯಾವುದೋ ಒಂದು ಗಿಡಕ್ಕೆ ಹಾಕ್ತಾರೆ. ಆದರೆ ಈ ರೀತಿ ಮಾಡೋದು, ಆದರೆ ತುಂಬ ಜನ ಮಂತ್ರಾಕ್ಷತೆನ ತಗೊಂಡು ಒಂದೆರಡು ತಲೆ ಮೇಲೆ ಹಾಕ್ಕೊತಾರೆ. ಅದು ತುಂಬಾ ಒಳ್ಳೆಯದು. ಯಾಕಪ್ಪ ಅಂದರೆ ನಮ್ಮಲ್ಲಿರುವ ರೋಗ ರುಜಿನಗಳೆಲ್ಲ ಗುಣವಾಗುತ್ತೆ. ನಾವು ಯಾವುದೇ ಒಂದು ಸಮಸ್ಯೆಯಲ್ಲಿ ಬಳಲ್ತಿದ್ರೂ ಕೂಡ ಅದಕ್ಕೊಂದು ಪರಿಹಾರ ದಾರಿನ ರಾಯರು ತೋರಿಸೇ ತೋರಿಸ್ತಾರೆ. ಅದರಲ್ಲಿ ತುಂಬಾ ಶಕ್ತಿ ಇರುತ್ತೆ. ಈ ಮಂತ್ರಾಕ್ಷತೆನ ನಾವು ಯಾವ ಥರ ತೊಗೊಬೇಕು, ಹೇಗೆ ಯೂಸ್ ಮಾಡಬೇಕು ಅನ್ನೋದು ಕೆಲವರಿಗೆ ಗೊತ್ತಿರಲ್ಲ. ಕೆಲವರಿಗೆ ಗೊತ್ತಿರುತ್ತೆ, ಹೊಸದಾಗಿ ಮಠಕ್ಕೆ ಹೋಗ್ತಿರೋರಿಗೆ ಗೊತ್ತಿರಲ್ಲ. ಆ ರೀತಿ ಮಾಡೋದ್ರಿಂದ ನಮ್ಮ ರಾಯರು ವಿದ್ಯಾ ಬುದ್ಧಿ ಎಲ್ಲವನ್ನು, ಆಯಸ್ಸು ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡೋರೇ ನಮ್ಮ ರಾಯರು. ಈಗ ಕೆಲವು ಮಕ್ಕಳಿಗೆ ವಿದ್ಯಾ ಬುದ್ಧಿ ದೇವ್ರು ಕೊಟ್ಟಿರ್ತಾನೆ, ಅದರಲ್ಲೂ ಇನ್ನು ಕೆಲವು ಮಕ್ಕಳಿಗೆ ವಿದ್ಯೆ ಅನ್ನೋದು ಹತ್ತೇ ಇರಲ್ಲ. ಅಂಥವ್ರು ಏನಪ್ಪ ಮಾಡಬೇಕು ಅಂದರೆ ಪ್ರತಿನಿತ್ಯ ರಾಯರ ಮಂತ್ರವನ್ನು ಪಠನೆ ಮಾಡಬೇಕು. ಇಲ್ಲ ಅಂದರೆ ಪ್ರತಿನಿತ್ಯ ಸ್ನಾನವನ್ನು ಮುಗಿಸಿ ಬೆಳಗ್ಗೆ ಸ್ಕೂಲಿಗೆ ಹೋಗೋ ಮುಂಚೆ ಮಕ್ಕಳು ರಾಯರ ಅಷ್ಟೋತ್ತರ ಇದೆಯಲ್ಲ ಅದನ್ನು ಸಹ ಹೇಳ್ಕೊಬೋದು. ಅದನ್ನು ಹೇಳೋದ್ರಿಂದ ತುಂಬಾ ಶಕ್ತಿಶಾಲಿಯಾದ ಅಷ್ಟೋತ್ತರ ಅದು. ಅದರಿಂದ ಸಹ ವಿದ್ಯಾ ಬುದ್ಧಿ ಎಲ್ಲವೂ ಸುಧಾರಿಸ್ಬೋದು. ಇನ್ನು ಈ ಅಷ್ಟೋತ್ತರ ಗೊತ್ತಿಲ್ಲ ಅಂತ ಹೇಳೋರು, ನಾನು ಅಷ್ಟೋತ್ತರನ ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ, ದಯವಿಟ್ಟು ಅದನ್ನು ನೋಡಿಕೊಂಡು ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಹಾಗೆ ಈಗ ನೀವು ಮಂತ್ರಾಕ್ಷತೆನ ತಂದಿಟ್ಟಿರ್ತೀರಲ್ವ, ಪ್ರತಿನಿತ್ಯ ಮಕ್ಕಳು ಸ್ಕೂಲಿಗೆ ಹೋಗೋತ್ತಿಗೆ ಆ ಮಂತ್ರಾಕ್ಷತೆನ ಇಟ್ಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಆ ಮಂತ್ರಾಕ್ಷತೆನ ಮಕ್ಕಳ ತಲೆ ಮೇಲೆ ಎರಡು ಮಂತ್ರಾಕ್ಷತೆನ ಹಾಕಿ ಸ್ಕೂಲಿಗೆ ಕಳಿಸಿ. ಅದರಿಂದ ಅವರು ವಿದ್ಯಾಬುದ್ಧಿ ಎಲ್ಲದರಲ್ಲೂ ಚೇತರಿಕೆ ಕಾಣ್ತೀರ. ಮತ್ತು ಈ ಕಾಯಿಲೆಗಳಿಂದ, ರೋಗ ರುಜಿನಗಳಿಂದ ತುಂಬ ದಿನಗಳಾದ್ರೂ ಅವರು ಚೇತರಿಸ್ಕೊತಾನೆ ಇಲ್ಲ ಅಂತ ಯಾರಾದರೂ ಇದ್ದರೆ ಅವರಿಗೂ ಸಹ ಈ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಹೋಗಿ ಅವರಿಗೂ ಸಹ ಆ ಮಂತ್ರಾಕ್ಷತೆನ ಬೇಡಿಕೊಂಡು ರಾಯರ ಹತ್ರ ಅವರ ತಲೆ ಮೇಲೆ ಎರಡು ಕಾಳು ಹಾಕಿ ಅವರು ಆದಷ್ಟು ಬೇಗ ಚೇತರಿಸ್ಕೊಳ್ತಾರೆ. ಮತ್ತು ತೀರಾ ತುಂಬಾ ಆಗೋದೇ ಇಲ್ಲ, ಅವರಿನ್ನೂ ಬದುಕೋದೇ ಇಲ್ಲ ಅಂತ ಲಾಸ್ಟ್ ಸ್ಟೇಜು ಅಂತ ಹೇಳುವಂಥ ಡಾಕ್ಟ್ರುಗಳು ಅಂತ ಅಡ್ಮಿಂಟ್ ಆಗಿರೋ ಪೇಷಂಟ್ಗಳಿಗೂ ಸಹ ನೀವು ಈ ಮಂತ್ರಾಕ್ಷತೆನ ತಗೊಂಡೋಗಿ ಎರಡು ಕಾಳು ಅವರ ತಲೆಯ ಮೇಲೆ ಇಟ್ಟು ನೋಡಿ ಆಗುವ ಚಮತ್ಕಾರ ಏನು ಅಂತ ನೀವೇ ಕಮೆಂಟ್ ಮೂಲಕ ತಿಳಿಸ್ತೀರಾ. ಇದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯವಾಗಿದೆ. ಅಷ್ಟೊಂದು ಶಕ್ತಿ ಇದೆ ಆ ಮಂತ್ರಾಕ್ಷತೆಯಲ್ಲಿ.
ಆಗ ಏನಪ್ಪ ಅಂದರೆ ಯಾರಿಂದನೂ ಆಗದೇ ಇರುವಂಥ ಚಮತ್ಕಾರ, ಅಂತಹ ದುರ್ಬಲರಾಗಿರುವ ಆ ಪೇಷಂಟ್ ಯಾರೇ ಆಗಿದ್ದರೂ ಕೂಡ ಅವರ ಬಳಿ ಹೋಗಿ ಸ್ವತಃ ರಾಘವೇಂದ್ರ ಸ್ವಾಮಿಗಳು ಅವರೇ ಅನುಗ್ರಹ ಮಾಡಿ ಅವರನ್ನು ಚೇತರಿಸುವಂತೆ ಮಾಡುತ್ತಾರೆ ಅಂತ ಶಕ್ತಿಯಾಗಿ ಆ ಮಂತ್ರಾಕ್ಷತೆಯಲ್ಲಿ ಅಷ್ಟೊಂದು ಶಕ್ತಿ ಇದೆ. ರಾಯರು ಹೇಳ್ತಾರೆ, ನೀನು ಎಲ್ಲಿ ನನ್ನನ್ನು ಕರಿತೀಯೋ ಅಲ್ಲಿಗೆ ನಾನು ಓಡಿ ಓಡಿ ಬರುವೆ ಅಂತ. ಹಾಗಾಗಿ ಎಲ್ಲ ಮಠಗಳಲ್ಲೂ ಮಂತ್ರಾಕ್ಷತೆ ಸಿಗುತ್ತದೆ. ಆ ಮಂತ್ರಾಕ್ಷತೆಯನ್ನು ತಂದು ಪ್ರತಿನಿತ್ಯ ನಿಮ್ಮ ತಲೆಯ ಮೇಲೆ ಎರಡು ಕಾಳನ್ನು ಹಾಕಿಕೊಂಡು ನೀವು ಮನೆಯಿಂದ ಹೊರಡುವ ಮೊದಲು ಮನೆಯಲ್ಲಿರುವ ಸ್ತ್ರೀಯರು, ಕೆಲಸಕ್ಕೆ ಹೋಗುವ ಪುರುಷರು, ವಿದ್ಯಾಭ್ಯಾಸಕ್ಕೆ ಹೋಗುವ ಮಕ್ಕಳು ಯಾರೇ ಆಗಿದ್ದರೂ ಸಹ ಈ ಮಂತ್ರಾಕ್ಷತೆಯನ್ನು ಹಾಕಿಕೊಂಡು ಹೊರಗಡೆ ಹೊರಟರೆ ನಿಮಗೆ ಎಂದಿಗೂ ಏನೂ ಕೂಡ ಆಗದೇ ಇರುವ ಹಾಗೆ ಕಾಪಾಡಿಕೊಳ್ಳುತ್ತಾರೆ ಈ ರಾಯರು. ಅಷ್ಟೊಂದು ವಿಶೇಷತೆ ಇದೆ ಈ ಮಂತ್ರಾಕ್ಷತೆಯಲ್ಲಿ. ಮತ್ತು ಇವಾಗ ಮೃತ್ತಿಕೆ, ಮೃತ್ತಿಕೆಗಂತೂ ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಶಕ್ತಿಯುತವಾದ ಮೃತ್ತಿಕೆ ಅದು. ಅದು ಎಲ್ಲರ ಮನೆಯಲ್ಲೂ ಲಭಿಸೋದು ಕಷ್ಟನೇ, ಆದರೆ ಅದು ಮೃತ್ತಿಕೆ ಬೇಕು ಅಂದರೆ ಸಿಗೋದು ಕೂಡ ಕಷ್ಟನೇ. ಆದರೆ ಸಿಗಲೇಬೇಕು ಅನ್ನೋದಿದ್ದರೆ ನಾವು ಕಷ್ಟಪಡ್ದೇ ನಮ್ಮ ಮನೆಗೆ ಬಂದು ಸೇರುವಂಥ ಮೃತ್ತಿಕೆ ಅದು. ನನಗೂ ಕೂಡ ಈ ಮೃತ್ತಿಕೆ ಬಗ್ಗೆ ಅಷ್ಟೊಂದು ತಿಳಿದಿದ್ದಿಲ್ಲ. ಆದರೆ ನನಗೆ ರಾಯರ ಬುಕ್ ಬರೆಯೋದು ಅಂದರೆ ತುಂಬಾ ಇಷ್ಟ ಇತ್ತು. ಈಗ ಒಂದು ನಾಲ್ಕು ತಿಂಗಳ ಹಿಂದೆ ನಾನು ರಾಯರ ಬುಕ್ ಬರಿಬೇಕು ಅಂತ ಬುಕ್ಕನ್ನು ತರಿಸ್ಕೊಂಡಿದ್ದೀನಿ. ಅದರಲ್ಲಿ ಎರಡು ಬುಕ್ಕನ್ನ ಮುಗಿಸಿದ್ರೆ ನಾವು ಹತ್ತು ಸಾವಿರ ನಾಮಲೇಖನನ ಬರಿಬೋದು, ಅಷ್ಟೊಂದು ಪೇಜಸ್ ಇರುತ್ತೆ. ಹಾಗಾಗಿ ನಾನು ಆ ಬುಕ್ ಬೇಕು ಅನ್ನೋದಕ್ಕೆ ಆರ್ಡ್ರ್ ಮಾಡಿದ್ದೆ. ಆ ಬುಕ್ಕಿನ ಜೊತೆಗೆ ನನಗೆ ಮಾಡಿದ್ದೆ ಬುಕ್ಕಿನ ಜೊತೆಗೆ ನಮ್ಮ ಮನೆಗೆ ಮೃತ್ತಿಕೆ ಬಂದಿದೆ. ಅದು ನಮಗೆ ಗೊತ್ತೇ ಆಗಲಿಲ್ಲ. ಪೇಜಸ್ನ ತೆಗೆದಾಗ ಅದರೊಳಗಡೆ ಮೃತ್ತಿಕೆ ಪ್ರಸಾದ ಇತ್ತು. ಅದು ಆಶ್ಚರ್ಯ ಅನ್ನೋದಕ್ಕಿಂತ ನನ್ಗೆ ಅಷ್ಟು ಅದೃಷ್ಟವಂತಳ ನಾನು ಅಂತ ಅನಿಸ್ಬಿಡ್ತು. ಯಾಕಂದರೆ ರಾಯರ ಮೃತ್ತಿಕೆ ಬೇಕು ಅಂದರೂ ಸಿಗ್ದೇ ಇರುವ ಈ ಸಮಯಗಳಲ್ಲಿ ನಾನು ಅದ್ರ ಬಗ್ಗೆ ಜ್ಞಾನ ಸಹ ಇರಲಿಲ್ಲ ನನಗೆ. ಅಚಾನಕ್ಕಾಗಿ ಈ ಬುಕ್ಕನ್ನ ತೆಗೆದಾಗ ಆ ಬುಕ್ಕಲ್ಲಿ ನನಗೆ ಮೃತ್ತಿಕೆ ಪ್ರಸಾದ ಬಂದಿತ್ತು. ಎಷ್ಟು ಖುಷಿಯಾಯಿತು ಅಂದರೆ ರಾಯರು ನಿಜವಾಗ್ಲೂ ಇದ್ದಾರಪ್ಪ ಅಂತ ಅನಿಸ್ಬಿಡ್ತು. ಯಾಕಂದರೆ ನಾವು ಮಂತ್ರಾಲಯ ನೋಡದೇ ಇದ್ದರೂ ಕೂಡ ರಾಯರು ಮಂತ್ರಾಲಯದಿಂದಲಿರೋ ಮೃತ್ತಿಕೆ ನಮ್ಮ ಮನೆಯವರೆಗೂ ಬಂದಿದೆ, ಅದನ್ನು ಕಳಿಸ್ಕೊಟ್ಟಿದ್ದಾರೆ ನಮಗೆ. ಅದರ ರಾಯರು ಯಾವಾಗಲೂ ನಾನು ನಿನ್ನ ಜೊತೇಲಿದ್ದೀನಿ ಅಂತ ತಿಳಿಸಿದ್ದಾರೆ ಅನ್ನೋದೊಂದು ಅನುಭವ ನನಗಾಯಿತು. ಹಾಗಾಗಿ ನಾನು ಆ ಮೃತ್ತಿಕೆನ ಹೇಗಪ್ಪ ಪೂಜೆ ಮಾಡೋದು, ಏನು ಮಾಡಬೇಕು ಅಂತ ಗೊತ್ತಿಲ್ಲದೇ ಇರೋರಿಗೆ ಈ ವಿಡಿಯೋ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಆ ಮೃತ್ತಿಕೆ ಎಷ್ಟು ಶಕ್ತಿಯುತವಾಗಿದೆ ಅಂದರೆ ಮತ್ತು ಈ ಮೃತ್ತಿಕೆನ ಎಲ್ಲ ಸಮಯದಲ್ಲೂ ಬಳಸಬಾರ್ದು. ಏನಕ್ಕಪ್ಪ ಅಂದರೆ, ಇದು ತುಂಬಾ ಯಾರೋ ಕಾಯಿಲೆಯಿಂದ ಬಳಲ್ತಿದ್ದಾರೆ, ನಮಗೆ ಬದುಕಲಿಕ್ಕೆ ಸಾಧ್ಯವಾಗ್ತಿಲ್ಲ, ಅಥವಾ ಈ ಹೊರಗಿನ ಗಾಳಿ ಅದು ಇದು ಏನಾದರೂ ಸೋಕಿದೆ ಅಂತ ಇದ್ದ ಸಮಯದಲ್ಲಿ ಮಾತ್ರ ನಾವು ಈ ಮೃತ್ತಿಕೆ ಪ್ರಸಾದವನ್ನು ಬಳಸ್ಬೋದು. ಅದು ಒಂದು ಲೋಟ ನೀರಿಗೆ ಒಂದು ಸಾಸಿವೆ ಗಾತ್ರ ಅಷ್ಟೇ ಮೃತ್ತಿಕೆನೇ ತಗೊಬೇಕು. ಅದನ್ನು ಆ ನೀರಿನಲ್ಲಿ ಹಾಕಿ ಆ ನೀರಿನ ಲೋಟದ ಮೇಲೆ ನಮ್ಮ ಕೈಯನ್ನು ಮುಚ್ಚಿಟ್ಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠನೆ ಮಾಡಿ ಆ ನೀರಿನ ಲೋಟವನ್ನು ಆ ಪೇಷೆಂಟ್ಗಳಿಗೆ ಕುಡಿಸ್ಬೇಕು. ಇಪ್ಪತ್ತೊಂದು ದಿನಗಳ ಕಾಲ ಆ ನೀರನ್ನು ಸ್ವೀಕಾರ ಮಾಡಬೇಕು. ಅದು ತುಂಬ ಹುಷಾರಾಗಿ, ಜಾಗೃತರಾಗಿ. ಮತ್ತು ಈ ನೀರನ್ನು ಸೇವಿಸಿದಾಗ ನಾನ್ ವೆಜ್ ಆಗಲಿ ಏನನ್ನು ಸಹ ಮುಟ್ಟಬಾರದು. ಈಗ ನಾವು ಚೆನ್ನಾಗೇ ಇದ್ದೀವಿ, ನಾವು ಮನೆ ಮಂದಿಯೆಲ್ಲ ಪ್ರಸಾದವನ್ನು ಸ್ವೀಕಾರ ಮಾಡ್ಬೋದಾ, ಮೃತ್ತಿಕೆ ಪ್ರಸಾದ ನಮಗೂ ತಗೋಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಇರೋರು ಏನು ಮಾಡಬೇಕಪ್ಪ ಅಂದರೆ, ಅವರು ಸಹ ನಾಲ್ಕು ಗುರುವಾರ ಅಥವಾ ಏಳು ಗುರುವಾರ ಮೃತ್ತಿಕೆ ಪ್ರಸಾದವನ್ನು ತಗೊಬೋದು. ತಗೊಳ್ಳೋಕ್ಕೂ ಮುಂಚೆ ಈ ವಿಷಯನ ನೆನಪಲ್ಲಿ ಇಟ್ಕೊಳ್ಳಿ. ಈಗ ನಾವು ಮನೆ ಮಂದಿಯೆಲ್ಲ ಚೆನ್ನಾಗೇ ಇದ್ದೀವಿ, ಆದರೂ ಒಂದು ಲೋಟ ನೀರಿಗೆ ಸಾಸಿವೆ ಗಾತ್ರದಷ್ಟು ಮೃತ್ತಿಕೆನ ಹಾಕಿ ಎಲ್ಲರೂ ಸೇವನೆ ಮಾಡಿದ್ದೀವಿ ಅಂದರೆ, ನಾವು ತಗೊಳ್ಳೋ ಮುಂಚೆ ಮೂರು ಅಥವಾ ನಾಲ್ಕು ವಾರದ ಹಿಂದೆ ನಾನ್ ವೆಜನ್ನು ತಿನ್ನಬಾರದು, ಗೊತ್ತಾಯ್ತಾ? ಆ ನಂತರ ನಾವು ತಗೊಂಡಾದಮೇಲೆ ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳು ಮನೆಯಲ್ಲಿ ನಾನ್ ವೆಜ್ಜನ್ನು ನಾವು ತಿನ್ನಲೇಬಾರದು. ಯಾಕಂದರೆ ಮೃತ್ತಿಕೆ ಪ್ರಸಾದ ನಮ್ಮ ಹೊಟ್ಟೆಯಲ್ಲಿರೋದರಿಂದ ತುಂಬಾ ಶಕ್ತಿಯುತವಾದ ಪ್ರಸಾದವದು. ಅದನ್ನು ತಗೊಂಡ್ರೆ ನಾನ್ ವೆಜ್ಜನ್ನು ಮುಟ್ಟಲೇಬಾರದು. ಆ ರೀತಿ ಮಾಡೋದ್ರಿಂದ ನಮಗೆ ಮತ್ತೆ ಯಾವ ರೀತಿ ಪರಿಣಾಮ ಆಗಬಹುದು ಅನ್ನೋದು ಕೂಡ ಯೋಚಿಸಲು ಸಾಧ್ಯವಿಲ್ಲ. ಹಾಗಾಗಿ ಮೃತ್ತಿಕೆ ಪ್ರಸಾದ ತಗೊಳ್ಳುವ ಮುಂಚೆ ನೂರು ಸಲ ಯೋಚನೆ ಮಾಡಿ. ತಪ್ಪಿ ತಪ್ಪಿಯೂ ಈ ತಪ್ಪುಗಳನ್ನು ಮಾಡಬೇಡಿ. ಮತ್ತು ಅದನ್ನು ಸೇವಿಸಲೇಬೇಕು ಅನ್ನೋದೇನೂ ಇಲ್ಲ. ಯಾಕಂದರೆ ನಾವೆಲ್ಲ ನಾನ್ ವೆಜ್ ಮಾಡೋಂಥವ್ರು, ನಾನ್ ವೆಜ್ಜು ಬಿಡೋಕ್ಕಾಗಲ್ಲ ಅಂತ ಇರೋರು ಸೇವಿಸಲೇಬೇಕು ಅಂತ ಇಲ್ಲ. ಒಂದು ಡಬ್ಬದಲ್ಲಿ ಹಾಕಿಟ್ಟು ಆ ಮೃತ್ತಿಕೆ ಪ್ರಸಾದನ ರಾಯರ ಫೋಟೋದ ಪಕ್ಕದಲ್ಲಿಟ್ಟು ಪೂಜೆ ಮಾಡೋದ್ರಿಂದನೂ ಅಷ್ಟೇ ಫಲ ಲಭಿಸುತ್ತೆ. ನಿಮಗೆ ಯಾವುದೇ ರೀತಿ ತೊಂದರೆಗಳು, ಈ ಭೂತ ಪಿಶಾಚಿ, ಮಾಟ ಮಂತ್ರ, ಯಾರೇ ಶತ್ರು ದೋಷಗಳು, ಅವ್ರು ಏನಾದರೂ ನಮಗೆ ತೊಂದರೆಗಳನ್ನ ಮಾಡಿದರೂ ಕೂಡ ಆ ಪ್ರಸಾದ ನಮ್ಮ ಮನೇಲಿರೋವರೆಗೂ ಅವರು ನಮ್ಮ ಹತ್ರ ಸುಳಿಯೋಕ್ಕೂ ಸಾಧ್ಯವಿಲ್ಲ. ಅಷ್ಟು ಶಕ್ತಿಯುತದ್ದು ಮೃತ್ತಿಕೆ ಪ್ರಸಾದ.
ಆ ಮಂತ್ರಾಲಯದಲ್ಲಿರುವ ರಾಯರೇ ಮೃತ್ತಿಕೆ ಪ್ರಸಾದ ನಮ್ಮ ಬಳಿ ಇದೆ ಅಂದರೆ ಅವರು ಅಲ್ಲಿಂದ ನಮ್ಮ ಮನೆಯಲ್ಲೇ ರಾಯರಿದ್ದಾರೆ ಅನ್ನೋ ಅನುಭವ ನಿಮಗಂತೂ ಆಗೇ ಆಗುತ್ತೆ. ಇದು ನಮಗೂ ಸಹ ಆಗಿದೆ. ಹಾಗಾಗಿ ಅದನ್ನು ಒಂದು ಡಬ್ಬಿಯಲ್ಲಿಟ್ಟು ಪೂಜೆ ಮಾಡಿ, ಅಷ್ಟೇ ಶಕ್ತಿಯುತವಾಗಿರುತ್ತೆ. ಮಾತ್ರ ಅದನ್ನು ನೆಲದ ಮೇಲೆ ಇಡಬಾರ್ದು. ಆ ಡಬ್ಬಿನ ಯಾವುದೋ ಒಂದು ಪೀಠದ ಮೇಲೆ ಇಟ್ಟು ಪೂಜೆಯನ್ನು ಮಾಡಿ ಪ್ರತಿನಿತ್ಯ. ಹಾಗಾಗಿ ಈ ಮಂತ್ರಾಕ್ಷತೆ ಕೂಡ ಅಷ್ಟೇ. ಮಕ್ಕಳಾಗ್ದೇ ಇರುವಂಥವ್ರು ಮಠಕ್ಕೆ ಹೋಗಿ ಏಳು ಗುರುವಾರ, ಐದು ಗುರುವಾರ ತುಪ್ಪದ ದೀಪವನ್ನು ಹಚ್ಚಿ ನಂತರ ಮಂತ್ರಾಕ್ಷತೆಯನ್ನು ಪ್ರತಿನಿತ್ಯ ಹೋಗಿ ತಂದಿರುವ ಮಂತ್ರಾಕ್ಷತೆಯನ್ನು ಎಲ್ಲವನ್ನು ಒಂದು ಡಬ್ಬಿಯಲ್ಲಿ ಅಥವಾ ಒಂದು ಪ್ಲೇಟ್ನಲ್ಲಿ ಹಾಕಿ ಅದನ್ನು ದೇವರ ಕೋಣೆಯಲ್ಲೇ ಇಟ್ಟು ಪ್ರತಿನಿತ್ಯ ಪೂಜೆ ಮಾಡಿ. ಎರಡು ಕಾಳನ್ನ ತೆಗೆದು ನೆತ್ತಿ ಮೇಲೆ ಹಾಕ್ಕೊಳ್ಳಿ. ಆಮೇಲೆ ನೀವೇ ನೋಡಿ ನಿಮ್ಮ ಜೀವನ ಹೇಗೆ ಬದಲಾಗುತ್ತೆ ಅಂತ. ಸರಿ ವೀಕ್ಷಕರೇ, ನಾನಿವಾಗ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೇನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ, ಅದು ಅದ್ರ ಬಗ್ಗೆ ನಾನು ವೀಡಿಯೋನ ಮಾಡ್ತೀನಿ. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ನ ನೋಡಿದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ, ನನಗೆ ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.